ನಮಸ್ಕಾರ. ಕೊನೆಯ ಏಳು ಎಸೆತಗಳಲ್ಲಿ ಬೇಕಾಗಿತ್ತು ಹದಿಮೂರು ರನ್. ತೊಂಬತ್ತೊಂಬತ್ತು ಪರ್ಸೆಂಟ್ ಸೋಲುವ ಪಂದ್ಯವನ್ನ ಕೊನೆಯಲ್ಲಿ ಗೆದ್ದು ಬೀಗಿತ್ತು ಮುಂಬೈ ತಂಡ. ಕೊನೆ ಓವರ್ನಲ್ಲಿ ನಡೆಯಿತು ದೊಡ್ಡ ಹೈಡ್ರಾಮಾ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ನಿನ್ನೆ ನಡೆದ ಐಪಿಎಲ್ ಇಪ್ಪತ್ತೊಂಬತ್ತನೇ ಪಂದ್ಯದಲ್ಲಿ ಡೆಲ್ಲಿ ಹಾಗೂ ಮುಂಬೈ ನಡುವಿನ ಆ ಲಾಸ್ಟ್ ಓವರ್ ಪಂದ್ಯದ ರೋಚಕತೆ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ದೆಹಲಿಯ ಅರುಣ್ ಜೇಟ್ಲಿ ಅಂಗಳದಲ್ಲಿ ನಡೆದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಇಪ್ಪತ್ತೊಂಬತ್ತನೇ ಪಂದ್ಯವು ರಣರೋಚಕ ಕ್ಷಣಕ್ಕೆ ಸಾಕ್ಷಿಯಾಗಿತ್ತು. ಕೊನೆ ಹಂತದಲ್ಲಿ ಡೆಲ್ಲಿ ತಂಡದ ಗೆಲುವಿಗಾಗಿ ಏಳು ಎಸೆತಗಳಲ್ಲಿ ಹದಿಮೂರು ರನ್ಗಳ ಅಗತ್ಯವಿದ್ದಾಗ ಸತತ ಮೂರು ರನ್ಔಟ್ಗಳನ್ನ ಮಾಡುವ ಮೂಲಕ ಮುಂಬೈ ತಂಡ ಸೋಲಿಲ್ಲದ ಸರದಾರರಾಗಿದ್ದ ಡೆಲ್ಲಿ ತಂಡಕ್ಕೆ ಸೋಲಿನ ಶಾಕ್ ನೀಡಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ಇಂಡಿಯನ್ಸ್ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಂಡಿತು ಸ್ನೇಹಿತರೆ. ರೋಹಿತ್ ಹಾಗೂ ರೈಲ್ ರಿಕಲ್ಟನ್ ಮೊದಲ ನಾಲ್ಕು ಓವರ್ಗಳಲ್ಲಿ ನಲವತ್ತಕ್ಕೂ ಅಧಿಕ ರನ್ ಬಾರಿಸಿದರು. ಈ ವೇಳೆ Rohit Sharma ಹದಿನೆಂಟು ರನ್ ಬಾರಿಸಿ ವಿಪ್ರಾಜ್ ನಿಗಮ್ ರವರಿಗೆ ವಿಕೆಟ್ ಒಪ್ಪಿಸಿದರು. ಅದಾದ ಬೆನ್ನಲ್ಲೇ ರೈಲ್ ರಿಕಲ್ಟನ್ ಕೂಡ ನಲವತ್ತೊಂದು ರನ್ಗಳಿಗೆ ಪೆವಿಲಿಯನ್ ಸೇರಿಕೊಂಡರು. ಇನ್ನು ಅದಾದ ನಂತರ ಸೂರ್ಯಕುಮಾರ್ ಯಾದವ್ ಕಣಕ್ಕಿಳಿದು ಅದ್ಭುತ ಇನ್ನಿಂಗ್ಸ್ ಕಟ್ಟಿ ಕೇವಲ ಇಪ್ಪತ್ತೆಂಟು ಎಸೆತಗಳಿಂದ ನಲವತ್ತು ರನ್ ಬಾರಿಸಿ ಮಿಂಚಿದರು. ಆದರೆ ನಾಲ್ಕನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ Tilak Varma ಇಂದಿನ ಪಂದ್ಯದಲ್ಲಿಯೂ ಆಕರ್ಷಕ ಅರ್ಧಶತಕ ಸಿಡಿಸಿ ತಮ್ಮ ಕನ್ಸಿಸ್ಟೆನ್ಸಿ ಪರ್ಫಾರ್ಮೆನ್ಸ್ ಅನ್ನ ಮುಂದುವರಿಸಿದ್ದಾರೆ. ಅಂತಿಮವಾಗಿ Tilak Varma ಮೂವತ್ಮೂರು ಎಸೆತಗಳಿಂದ ಐವತ್ತೊಂಬತ್ತು ರನ್ ಕಲೆ ಹಾಕಿದ್ದಾರೆ. ಇವರ ಈ ಅರ್ಧಶತಕದಲ್ಲಿ ಆರು ಫೋರ್ ಹಾಗೂ ಮೂರು ಸಿಕ್ಸ್ಗಳು ಒಳಗೊಂಡಿದ್ದವು. ಇನ್ನು ಕೊನೆಯಲ್ಲಿ ನಮನ್ ಧೀರ್ ಕೇವಲ ಹದಿನೇಳು ಎಸೆತಗಳಿಂದ ಮೂವತ್ತೆಂಟು ರನ್ಗಳ ಕ್ಯಾಮಿಯೋ ಇನ್ನಿಂಗ್ಸ್ ಆಡಿ ತಂಡದ ಮೊತ್ತವನ್ನ ಇನ್ನೂರು ರನ್ಗಳ ಗಡಿ ದಾಟಿಸಿದರು. ಇದರೊಂದಿಗೆ ಮುಂಬೈ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಇನ್ನೂರ ಐದು ರನ್ ಕಲೆ ಹಾಕಿತ್ತು. ಅತ್ತ ಡೆಲ್ಲಿ ತಂಡದ ಪರ ಬೌಲಿಂಗ್ನಲ್ಲಿ Kuldeep Yadav, ವಿಪ್ರಾಜ್ ನಿಗಮ್ ತಲಾ ಎರಡು ಎರಡು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಇನ್ನೂರ ಆರು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಡೆಲ್ಲಿ ತಂಡಕ್ಕೆ ಮೊದಲ ಓವರ್ನ ಮೊದಲ ಎಸೆತದಲ್ಲೇ Deepak Chahar ಶಾಕ್ ನೀಡಿದರು. ಫ್ರೆಸರ್ ಮೆಕ್ ಗರ್ಗ್ ರವರು ಗೋಲ್ಡನ್ ಡಕೌಟ್ ಆದರು. ಅದಾದ ಬಳಿಕ ಜೊತೆಯಾದ ಅಭಿಷೇಕ್ ಪೋರೆಲ್ ಹಾಗೂ Karun Nair ಶತಕದ ಜೊತೆಯಾಟವನ್ನು ಆಡುವ ಮೂಲಕ ತಂಡವನ್ನ ಆರಂಭಿಕ ಆಘಾತದಿಂದ ಪಾರು ಮಾಡಿದರು ಸ್ನೇಹಿತರೆ. ಅದರಲ್ಲಿಯೂ ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ನಲ್ಲಿ ಮೊದಲ ಪಂದ್ಯವನ್ನು ಆಡುತ್ತಿರುವ ಕನ್ನಡಿಗ Karun Nair ಮಾತ್ರ ಅದ್ಭುತ ಇನ್ನಿಂಗ್ಸ್ ಆಡಿದರು. ಕೇವಲ ಇಪ್ಪತ್ತೆರಡು ಎಸೆತಗಳಲ್ಲಿ ಆಕರ್ಷಕ ಅರ್ಧಶತಕ ಸಿಡಿಸಿ ಎಲ್ಲರಿಗೂ ತಾನೆಂತ ಅಪಾಯಕಾರಿ ಹಾಗೂ ವಿಧ್ವಂಸಕ ಆಟಗಾರ ಎನ್ನುವುದನ್ನ ಸಾಬೀತುಪಡಿಸಿದರು ಸ್ನೇಹಿತರೆ. ಆದರೆ ಈ ಮಧ್ಯೆ ಅಭಿಷೇಕ್ ಪೋರೆಲ್ ರವರು ಮೂವತ್ಮೂರು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರೆ Karun Nair ರವರು ನಲವತ್ತು ಎಸೆತಗಳಿಂದ ಎಂಬತ್ತೊಂಬತ್ತು ರನ್ ಕಲೆ ಹಾಕಿ ಕ್ಲೀನ್ ಬೋಲ್ಡ್ ಆದರು. ಇದರೊಂದಿಗೆ ಹನ್ನೊಂದು ರನ್ಗಳಿಂದ ಸೆಂಚುರಿ ಮಿಸ್ ಮಾಡಿಕೊಂಡ್ರು ಅಂತಾನೆ ಹೇಳ್ಬೋದು. ಇನ್ಫ್ಯಾಕ್ಟ್ Karun Nair ಔಟ್ ಆದ ಬಳಿಕ ಡೆಲ್ಲಿ ತಂಡ ಪೆವಿಲಿಯನ್ ಪರೇಡ್ ನಡೆಸಿತು ಸ್ನೇಹಿತರೆ. Kl Rahul ಹದಿನೈದು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರೆ Axar Patel ಒಂಬತ್ತು ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರು. ಈ ಮಧ್ಯೆ ಟ್ರಿಸ್ಟನ್ ಸ್ಟಬ್ಸ್ ಕೂಡ ವಿಶೇಷವಾದದ್ದೇನೂ ಮಾಡಿರಲಿಲ್ಲ. ಆದರೆ ಹತ್ತೊಂಬತ್ತನೇ ಓವರ್ನ ಎರಡನೇ ಹಾಗೂ ಮೂರನೇ ಎಸೆತದಲ್ಲಿ ಬೂಮ್ರಾ ರವರಿಗೆ ಬ್ಯಾಕ್ ಟು ಬ್ಯಾಕ್ ಎರಡು ಬೌಂಡರಿಗಳನ್ನು ಬಾರಿಸುವ ಮೂಲಕ ಅಶುತೋಷ್ ಶರ್ಮಾ ಡೆಲ್ಲಿ ತಂಡವನ್ನ ಗೆಲುವಿನತ್ತ ಕೊಂಡೊಯ್ದರು ಸ್ನೇಹಿತರೆ. ಅಂತಿಮ ಹಂತದಲ್ಲಿ ಡೆಲ್ಲಿ ತಂಡದ ಗೆಲುವಿಗಾಗಿ ಒಂಬತ್ತು ಎಸೆತಗಳಲ್ಲಿ ಹದಿಮೂರು ರನ್ಗಳ ಅಗತ್ಯವಿರುತ್ತದೆ. ಈ ವೇಳೆ ಅಶುತೋಷ್ ಶರ್ಮಾ ಹದಿನೇಳು ರನ್ ಬಾರಿಸಿ ರನ್ಔಟ್ ಆದರೆ Mitchell Starc ಹಾಗೂ ಮೋಹಿತ್ ಶರ್ಮಾ ಮತ್ತು Kuldeep Yadav ಕೂಡ ಬ್ಯಾಕ್ ಟು ಬ್ಯಾಕ್ ಅದೇ ಓವರ್ನಲ್ಲಿ ಮೂರು ರನ್ಔಟ್ಗೆ ಬಲಿಯಾಗಬೇಕಾಯಿತು. ಇದರೊಂದಿಗೆ ಡೆಲ್ಲಿ ತಂಡ ಹತ್ತೊಂಬತ್ತು ಓವರ್ಗಳಲ್ಲಿ ನೂರ ತೊಂಬತ್ಮೂರು ರನ್ ಕಲೆ ಹಾಕಿ ಸರ್ವಪತನ ಕಂಡಿತು. ಈ ಮುಖೇನವಾಗಿ ಮುಂಬೈ ತಂಡ ಈ ಪಂದ್ಯದಲ್ಲಿ ಹನ್ನೆರಡು ರನ್ಗಳ ಕೊನೆ ಓವರ್ನಲ್ಲಿ ರೋಚಕ ಗೆಲುವು ಕಂಡಿತು. ಸ್ನೇಹಿತರೆ, ಮುಂಬೈ ತಂಡದ ಪರ ಕರಣ್ ಶರ್ಮಾ ಮೂರು ಹಾಗೂ ಮಿಚೆಲ್ ಸ್ಯಾಂಟ್ನರ್ ಎರಡು ವಿಕೆಟ್ ಪಡೆದುಕೊಂಡರು.